ಒಂದು ಸುಂದರತೆಯಲ್ಲಿ ಅದೆಷ್ಟೋ ಕರಾಳತೆಗಳು ಅಡಗಿಕೊಂಡಿರ್ತವೆ ಅಂತೆ. ಅಂತಹ ಸುಂದರತೆಯಲ್ಲಿ ಒಂದಾದ ಪ್ರಪಂಚದ ಎಂಟು ಅದ್ಭುತಗಳಲ್ಲಿ ಏಳನೇ ಅದ್ಭುತ ನಮ್ಮ ಭಾರತ ದೇಶದ ಹೆಮ್ಮೆಯ taj mahal. ಈ ಮಹಲ್ ಒಳಗಡೆ ಇಪ್ಪತ್ತೆರಡು ಸೀಲ್ ಮಾಡಿರೋ ಬಾಗಿಲುಗಳಿವೆ. ಅದರ ಹಿಂದೆ ಏನಿದೆ? ಹಿಂದೂ ದೇವಾಲಯಗಳಿದೆಯಾ ಅಥವಾ ಇನ್ನೂ ಏನಾದರೂ ಬೇರೆ ಸೀಕ್ರೆಟ್ ಇದೆಯಾ? ಹಾಗೂ taj mahal ಅನ್ನು ಕಟ್ಟಿದ ಕಾರ್ಮಿಕರ ಕೈಗಳನ್ನು ಕತ್ತರಿಸಲಾಗಿತ್ತು ಅಂತ ಕೆಲವರು ಹೇಳುತ್ತಾರೆ, ಇದು ನಿಜನಾ? ಹೀಗೆ taj mahal ಇತಿಹಾಸದಲ್ಲಿ ಅದೆಷ್ಟೋ ಕರಾಳ ಸತ್ಯಗಳು, ಸೀಕ್ರೆಟ್ಸ್ ಅಡಗಿಕೊಂಡಿದ್ದಾವೆ. ಅದನ್ನು ಇವತ್ತು ನಿಮಗೆ ಸರಳವಾಗಿ ಸಾಮಾನ್ಯ ರೀತಿಯಲ್ಲಿ ತಿಳಿಸುತ್ತೇನೆ. ಅದಕ್ಕೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಸುಮಾರು ನಾಲ್ಕುನೂರು ವರ್ಷಗಳ ಹಿಂದೆ ಹದಿನಾರುನೂರ ನಲವತ್ತ್ಮೂರರಲ್ಲಿ ನಲವತ್ತೆರಡು ಎಕರೆಯಲ್ಲಿ ಕಟ್ಟಿದ ಮಹಲ್ ದೂರದಿಂದ ಹೊಳೆಯುತ್ತಾ ತನ್ನಲ್ಲಿ ಅನೇಕ ಕರಾಳ ಸತ್ಯಗಳನ್ನು ಅಡಗಿಸಿಕೊಂಡಿದೆ. ಈ taj mahal ಅನ್ನು ಕಟ್ಟಿ ಡೆಕೋರೇಷನ್ ಎಲ್ಲ ಪೂರ್ತಿಗೊಳಿಸೋಕೆ ಬರೋಬ್ಬರಿ ಇಪ್ಪತ್ತೆರಡು ವರ್ಷ ಟೈಮ್ ತಗೊಂಡಿದ್ದಾರೆ. ಹಾಗೆ ಇದನ್ನು ಕಟ್ಟಲು ಸಾವಿರಾರು ಆನೆಗಳು, ಹಾಗೆ ಅಂದಾಜು ಪ್ರಕಾರ ಇಪ್ಪತ್ತೆರಡು ಸಾವಿರ ಕಾರ್ಮಿಕರು ಪ್ರತಿದಿನ ಕೆಲಸ ಮಾಡಿದ್ದರು ಇಪ್ಪತ್ತೆರಡು ವರ್ಷದ ತನಕ. ಹಾಗೂ ಇದನ್ನು ಕಟ್ಟಿದ ಮುಖ್ಯ ವಾಸ್ತುಶಿಲ್ಪಿ ಉಸ್ತಾದ್ ಅಹಮದ್ ಲಹೋರಿ ಇವರನ್ನು ನದೀರ್ ಇ ಅಸೆರ್ ಅಂದರೆ the wonder of age ಅಂತಲೂ ಕರಿತಾ ಇದ್ರು. ಈ ಮಹಲನ್ನು ಕಟ್ಟಲು ಆನೆಗಳನ್ನು ಟ್ರಾನ್ಸ್ಪೋರ್ಟ್ಗಾಗಿ ಬಳಸಿಕೊಂಡು ರಾಜಸ್ಥಾನದಿಂದ ವೈಟ್ ಮಾರ್ಬಲ್, ಪಂಜಾಬಿಂದ ಜಾಸ್ಪರ್, ಚೈನಾದಿಂದ ಜೇಡ್ ಮತ್ತು ಕ್ರಿಸ್ಟಲ್ಗಳು, ಟಿಬೆಟಿಂದ ಟರ್ಕಾಯ್ಸ್ಗಳನ್ನು, ಶ್ರೀಲಂಕಾದಿಂದ ಸಫೈರ್ ಹಾಗೂ ಅರೇಬಿಯಾದಿಂದ ಕಾರ್ನಲಿಯನ್ ತರಿಸಿಕೊಂಡು ಇದನ್ನು ಕಟ್ಟಿದ್ದಾರೆ. ಒಟ್ಟಾರೆ ತಾಜ್ ಮಹಲ್ನಲ್ಲಿರುವ ವಸ್ತುಗಳು ಪ್ರಪಂಚದ ಮೂಲೆ ಮೂಲೆಗಳಿಂದ ಬಂದಿವೆ. ಈ ಕಟ್ಟಡವನ್ನು ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂದರೆ, ಜನರು ಮೇನ್ ಗೇಟ್ನ ಎಂಟ್ರಿಯಲ್ಲಿ ನಿಂತು ನೋಡಿದಾಗ ನಮ್ಮ ಕಣ್ಣಿಗೆ ಹತ್ತಿರ ಮತ್ತು ದೊಡ್ಡದಾಗಿ ಕಾಣುತ್ತೆ taj mahal. ಆದರೆ ಮೇನ್ ಗೇಟಿಂದ ಒಳಗಡೆ ಹೋದಾಗ ಆಟೋಮೆಟಿಕ್ ಇದರ ಸೈಜ್ ಸಣ್ಣದಾಗಿ ಮತ್ತೆ ದೂರ ಹೋಗುತ್ತೆ ಹೋಗುತ್ತೆ ಅನ್ನೋ ರೀತಿ ಕಾಣುತ್ತೆ. ಹಾಗೆ ಇದರ ಸುತ್ತ ಇರೋ ನಾಲ್ಕು ಕಂಬಗಳನ್ನು ನೇರವಾಗಿ ನಿಲ್ಲಿಸಿಲ್ಲ. ಆ ನಾಲ್ಕು ಕಂಬಗಳನ್ನು ಸ್ವಲ್ಪ ಹೊರಗಡೆಗೆ ಬಾಗಿಸಿ ನಿಲ್ಲಿಸಿದ್ದಾರೆ. ಇದಕ್ಕೆ ಕಾರಣವೇನೆಂದರೆ, ಒಂದು ವೇಳೆ ಮುಂದೆ ಏನಾದರೂ ಭೂಕಂಪವಾದರೆ ಆ ಕಂಬಗಳು ಹೊರಗಡೆ ಸೈಡ್ಗೆ ಬಿದ್ದು ತಾಜ್ ಮಹಲ್ಗೆ ಒಂದಿಷ್ಟು ಸ್ಕ್ರಾಚ್ ಬರದೆ ಹಾಗೆ ಮಾಡೋಕೆ ಈ ರೀತಿ ಕಟ್ಟಿದ್ದಾರೆ. ಈ ರೀತಿ ಕಟ್ಟಡಕ್ಕೆ ಒಂದು ಚೂರು ಸ್ಕ್ರಾಚ್ ಬಂದರೂ ತಡೆದುಕೊಳ್ಳೋಕೆ ಆಗದ ಈ taj mahal ಅನ್ನು ಕಟ್ಟಿಸಿದ ಶಹಜಹಾನ್ ಅನ್ನೋ ರಾಜ ಇದನ್ನು ಏಕೆ ಕಟ್ಟಿಸಿದ, ಇದರ ಇತಿಹಾಸ ಏನಂತ ಈಗ ಸರಳವಾಗಿ ನಿಮಗೆ ತಿಳಿಸುತ್ತೇನೆ. ಮೊಘಲ್ ಸಾಮ್ರಾಜ್ಯದ ರಾಜನಾಗಿದ್ದ ಶಹಜಹಾನ್ಗೆ ಒಟ್ಟು ಆರು ಹೆಂಡತಿಯರಿದ್ದರು. ಆದರೆ ಶಹಜಹಾನ್ಗೆ ತನ್ನ ಮೊದಲನೇ ಹೆಂಡತಿಯಾದ ಮುಮ್ತಾಜ್ ಮಹಲ್ ಮೇಲೆ ಬಹಳಷ್ಟು ಪ್ರೀತಿ ಇತ್ತು. ಈತನಿಗೆ ಶಹಜಹಾನ್ ಅನ್ನೋದು ಬಿರುದಾಗಿತ್ತು. ಶಹಜಹಾನ್ನ ನಿಜವಾದ ಹೆಸರು ಶೇಜಾದ್ ಖುರಂ. ಈ ಶೇಜಾದ್ ಖುರಂ ಹದಿನೈದನೇ ವಯಸ್ಸಿನಲ್ಲಿದ್ದಾಗ ಮುಮ್ತಾಜ್ ಮಹಲ್ ಅನ್ನೋ ಹುಡುಗಿ ಜೊತೆ ಮದುವೆಯಾಗುತ್ತಾನೆ. ಅಂದಿನಿಂದ ಇವರ ಪ್ರೀತಿ ಬಹಳಷ್ಟು ಎತ್ತರಕ್ಕೆ ಬೆಳೆದಿತ್ತು. ಹಾಗೆ ಈ ಶೇಜಾದ್ ಖುರಂ ಬಹಳಷ್ಟು ಯುದ್ಧಗಳನ್ನು ಮಾಡಿ ಗೆದ್ದಿದ್ದನು. ಅದಕ್ಕೆ ಈತನಿಗೆ ಶಹಜಹಾನ್ ಅನ್ನೋ ಹೆಸರಿನ ಬಿರುದು ಕೊಟ್ಟಿದ್ದಾರೆ. ಹಾಗೆ ಶಹಜಹಾನ್ನ ಆರು ರಾಣಿಯರಲ್ಲಿ ಮುಮ್ತಾಜ್ ಮಹಲನ್ನು ಬಿಟ್ಟು ಉಳಿದ ಐದು ರಾಣಿಯರನ್ನು ಆ ರಾಣಿಯರ ಸ್ವಂತ ರಾಜ್ಯದ ರಾಜಕೀಯ ಮೈತ್ರಿ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಆ ಐದು ರಾಣಿಯರನ್ನು ಮದುವೆಯಾಗಿದ್ದ ಅಂತ ಕೆಲವು ರಿಸರ್ಚ್ ಪ್ರಕಾರ ಮಾಹಿತಿಯಾಗಿದೆ. ಹಾಗೆ ಈ ಶಹಜಹಾನ್ಗೆ ಆ ಐದು ರಾಣಿಯರ ಜೊತೆ ಒಂದೊಂದು ಮಗು ಆಗಿದ್ದರೆ, ಆ ಕಡೆ ಮುಮ್ತಾಜ್ ಮಹಲ್ ಜೊತೆ ಹದಿನಾಲ್ಕು ಮಕ್ಕಳನ್ನು ಮಾಡಿಕೊಂಡಿದ್ದ. ಆದರೆ ಆ ಹದಿನಾಲ್ಕರಲ್ಲಿ ಕೆಲವು ಹುಟ್ಟಿದ ಕೂಡಲೇ ಸತ್ತು ಹೋಗಿದ್ದವು. ಆದರೆ ದುರದೃಷ್ಟವಶಾತ್ ಮುಮ್ತಾಜ್ ಹದಿನಾಲ್ಕನೇ ಮಗುವನ್ನು ಜನ್ಮ ನೀಡುವಾಗಲೇ ತೀವ್ರ ರಕ್ತಸ್ರಾವದಿಂದ ಸಾವನ್ನಪ್ಪಿ ಬಿಡುತ್ತಾರೆ. ಇದನ್ನು ಕೇಳಿ ಶಹಜಹಾನ್ ತುಂಬ ಶಾಕ್ ಆಗಿ ಎಂಟು ದಿನಗಳ ಕಾಲ ಊಟ, ನಿದ್ರೆ ಎಲ್ಲವನ್ನು ಬಿಟ್ಟು ಬಿಡುತ್ತಾರೆ. ಮತ್ತೆ ಎರಡು ವರ್ಷಗಳ ಕಾಲ ರಾಜ್ಯಭಾರ ಎಲ್ಲವನ್ನು ಬಿಟ್ಟು ದೂರ ಉಳಿದು ಬಿಟ್ಟರೆಂದು ಕೆಲವು ಮಾಹಿತಿ ಹೇಳುತ್ತವೆ. ನಂತರ ಶಹಜಹಾನ್ಗೆ ಮುಮ್ತಾಜ್ ಗೋರಿ ನೋಡೋಕೆ ತುಂಬ ಅದ್ಭುತವಾಗಿರಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮುಖ್ಯ ವಾಸ್ತುಶಿಲ್ಪಿ ಉಸ್ತಾದ್ ಅಹಮದ್ ಲಾಹೋರಿನ ಕರೆಸಿ ತಾಜ್ ಮಹಲ್ ಅನ್ನು ಕಟ್ಟಿಸುತ್ತಾನೆ. ಈ ಭವ್ಯವಾದ ಕಟ್ಟಡದಲ್ಲಿ ಇನ್ನೊಂದು ವಿಶೇಷವಿದೆ. ಏನೆಂದರೆ ಇದು ದಿನಕ್ಕೆ ನಾಲ್ಕು ರೀತಿಯಲ್ಲಿ ಬಣ್ಣ ಬದಲಾಯಿಸುತ್ತೆ. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಕಪ್ಪು ಬಣ್ಣದಲ್ಲಿ ಕಂಡರೆ, ಸೂರ್ಯ ಉದಯಿಸಿದಾಗ ಲೈಟ್ ಯೆಲ್ಲೋ ಮತ್ತು ಪಿಂಕ್ ಬಣ್ಣದಲ್ಲಿ ಕಾಣುತ್ತೆ. ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ನೀಲಿ ಆಕಾಶದಲ್ಲಿ ಮುತ್ತು ಹೊಳೆಯುವ ಹಾಗೆ ಬಿಳಿ ಬಣ್ಣದಲ್ಲಿ ಹೊಳೆಯುತ್ತೆ. ಹಾಗೆ ಸೂರ್ಯಾಸ್ತದ ಸಮಯದಲ್ಲಿ ಗೋಲ್ಡನ್ ಕಲರ್ನಲ್ಲಿ ಕಾಣುತ್ತೆ. ಹಾಗೆ ಶಹಜಹಾನ್ ತನ್ನ ಪತ್ನಿಯ ನೆನಪಿಗಾಗಿಯೇ ಇದನ್ನು ಕಟ್ಟಿಸಿ ಮುಮ್ತಾಜ್ ಮಹಲ್ ಹೆಸರಿನಿಂದ ತಾಜ್ ಮಹಲ್ ಹೆಸರನ್ನು ಇಟ್ಟು ಬಿಡುತ್ತಾನೆ. ಹೀಗೆ ಮೂವತ್ತು ವರ್ಷ ರಾಜ್ಯಭಾರ ಮಾಡಿದ ಶಹಜಹಾನ್ನನ್ನು ಮುಮ್ತಾಜ್ ಮತ್ತು ಶಹಜಹಾನ್ನ ಮಗನೇ ಮೋಸ ಮಾಡಿ ಮೊಘಲ್ ಸಾಮ್ರಾಜ್ಯವನ್ನು ಕಸಿದುಕೊಂಡು ತಾನು ರಾಜ್ಯಭಾರ ಮಾಡಿ ಶಹಜಹಾನ್ನನ್ನು ಹದಿನಾರು ನೂರ ಐವತ್ತೆಂಟರಲ್ಲಿ ಆಗ್ರಾದ ಜೈಲಿನಲ್ಲಿ ಬಂದಿಯಾಗಿ ಮಾಡುತ್ತಾನೆ. ಆದರೆ ಆ ಜೈಲಿನಲ್ಲಿ ಒಂದು ಸೌಕರ್ಯ ಮಾಡಿಕೊಡ್ತಾನೆ. ಏನಂದರೆ ಆ ಜೈಲಿನ ಕಿಟಕಿಯಿಂದ ತಾಜ್ ಮಹಲ್ ಕಾಣುವಂತೆ ಶಹಜಹಾನ್ಗೆ ಸೌಕರ್ಯವನ್ನು ಕೊಟ್ಟು ಬಂದಿ ಮಾಡಿದ್ದ. ನಂತರ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಶಹಜಹಾನ್ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನೆ. ಆತನ ದೇಹವನ್ನು ತಾಜ್ ಮಹಲ್ನಲ್ಲಿ ಮುಮ್ತಾಜ್ ಪಕ್ಕದಲ್ಲೇ ದಫನ್ ಮಾಡಿಬಿಡುತ್ತಾರೆ. ಈಗ ತಾಜ್ ಮಹಲ್ಗೆ ಇಪ್ಪತ್ತೆರಡು ಬಾಗಿಲುಗಳಿವೆ. ಆದರೆ ಅದರ ಹಿಂದೆ ಏನಿದೆ? ಈ ಬಾಗಿಲುಗಳಿಗೆ ರೂಮ್ಗಳು ಇದ್ದಾವೆಯಾ? ಇಲ್ಲ, ಈ ಬಾಗಿಲುಗಳಿಗೆ ರೂಮ್ ಇಲ್ಲ. ಈ ಎಲ್ಲ ಬಾಗಿಲಿಗೆ ಒಂದು ದೊಡ್ಡ ಹಾಲ್ ಥರ ಇದೆ. ಆ ಹಾಲ್ಗೆ ಯಾವ ಕಡೆಯಿಂದಾದರೂ ಒಳಗಡೆ ಪ್ರವೇಶ ಮಾಡೋಕೆ ಈ ಇಪ್ಪತ್ತೆರಡು ಬಾಗಿಲುಗಳನ್ನು ಇಟ್ಟಿದ್ದಾರೆ ಅಷ್ಟೇ. ಮತ್ತು ಈ ಬಾಗಿಲುಗಳನ್ನು ಇಲ್ಲಿವರೆಗೂ ತೆಗೆದೇ ಇಲ್ಲ ಅಂತ ಏನಿಲ್ಲ. ಎ ಎಸ್ ಐ ಅಂದರೆ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅನ್ನೋ ಸಂಸ್ಥೆ ಈ ತಾಜ್ ಮಹಲನ್ನು ನೋಡಿಕೊಳ್ಳುತ್ತದೆ. ಈ ಎ ಎಸ್ ಐನಲ್ಲಿ ಕೆಲಸ ಮಾಡೋ ಕೆಲಸಗಾರರು ವಾರಕ್ಕೊಂದು ಸಾರಿ ಈ ಬಾಗಿಲುಗಳನ್ನು ತೆಗೆದು ಕ್ಲೀನ್ ಮಾಡಿ ವಾಪಸ್ ಲಾಕ್ ಮಾಡ್ತಾರೆ. ಮತ್ತು ಇದರಲ್ಲಿ ಯಾವ ತರಹದ ದೇವಾಲಯದ ಕುರುಹುಗಳಿಲ್ಲ. ಮತ್ತು ಇದರ ಗೋಡೆಗಳ ಮೇಲೆ ಸಹ ಏನೂ ಇಲ್ಲ ಅಂತ ಎ ಎಸ್ ಐನಲ್ಲಿ ಕೆಲಸ ಮಾಡೋರು ಹೇಳಿದ್ದಾರೆ.
ಮತ್ತು ಈ ಬಾಗಿಲುಗಳನ್ನು ಯಾಕೆ ಮುಚ್ಚಿದ್ದಾರೆ ಅಂದರೆ ಅಲ್ಲಿ ಒಳಗಡೆ ನೋಡೋಕೆ ಏನೂ ಇಲ್ಲ. ಅತ್ಯವಶ್ಯಕವಾಗಿ ಬಾಗಿಲನ್ನು ತೆಗೆದರೆ ಭಾಳಷ್ಟು ಜನ ನೋಡೋಕೆ ಬರ್ತಾರೆ. ಈ ಹಳೆಯ ಸ್ಮಾರಕವನ್ನು ನೋಡಲು ಪ್ರತಿದಿನ ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷದಷ್ಟು ಜನ ನೋಡೋಕೆ ಬರ್ತಾರೆ. ಆ ಎಲ್ಲ ಜನರಿಂದ ಕಾಪಾಡೋ ಸಲುವಾಗಿಯೇ ಈ ಬಾಗಿಲುಗಳನ್ನು ಮುಚ್ಚಿದೆ ಅಷ್ಟೇ ಅಂತ ಎ ಎಸ್ ಐ ಸಂಸ್ಥೆ ಹೇಳಿದೆ. ಹಾಗೆ ಕೆಲವರು ಒಳಗಡೆ ಏನೋ ಇದೆ ಅಂತ ವಾದ ಮಾಡಿದ್ದಕ್ಕೆ ಎ ಎಸ್ ಐ ಸಂಸ್ಥೆಯು taj mahal ಒಳಗಡೆ ಏನಿದೆ ಅನ್ನೋದನ್ನ ಫೋಟೋ ತೆಗೆದು ಅದನ್ನು ರಿಲೀಸ್ ಕೂಡ ಮಾಡಿದೆ. ನೀವು ಬೇಕಾದರೆ ಎ ಎಸ್ ಐನ ವೆಬ್ಸೈಟ್ನಲ್ಲಿ ಕೂಡ ನೋಡಬಹುದು. ಮತ್ತು ಎ ಎಸ್ ಐ ಸಂಸ್ಥೆಯು ಒಳಗಡೆಯಿಂದ ರಿಪೇರಿ ಎಲ್ಲ ಮಾಡಿಕೊಂಡು ಆ ಒಂದು ಸ್ಮಾರಕವನ್ನು ಕಾಪಾಡುತ್ತಿದೆ. ನೀವು ಕೂಡ ಬಿಫೋರ್ ಮತ್ತು ಆಫ್ಟರ್ ಫೋಟೋನಲ್ಲಿ ನೋಡಬಹುದು ಎಷ್ಟು ಚೆನ್ನಾಗಿ ರೆನೋವೇಷನ್ ಎಲ್ಲ ಮಾಡಿದ್ದಾರೆ ಅಂತ. ಹಾಗೆ ಶಹಜಹಾನ್ taj mahal ಕಟ್ಟಿದವರ ಕೈಗಳನ್ನು ಕತ್ತರಿಸಿದ್ದಾನೆಯೇ? ಇದಕ್ಕೆ ನನ್ನ ಉತ್ತರ ಇಲ್ಲ, ಕೈಗಳನ್ನು ಕತ್ತರಿಸೇ ಇಲ್ಲ. ಯಾಕಂದರೆ ಇತಿಹಾಸಗಾರರ ಪ್ರಕಾರ ಒಂದು ವೇಳೆ ಕೈ ಕತ್ತರಿಸಿದರೆ ಆ ಕೈಗಳ ಅಸ್ಥಿಪಂಜರಗಳು ಸಿಗಬೇಕಿತ್ತು, ಅಥವಾ ಕೈ ಕತ್ತರಿಸಿಕೊಂಡವರ ಅಸ್ಥಿಪಂಜರಗಳು ಸಿಗಬೇಕಿತ್ತು, ಅಥವಾ ಆಗಿನ ಕಾಲದ ಕವಿಗಳು ಅಥವಾ ಆಗಿನ ಬರಹಗಾರರು ಯಾವುದಾದರೂ ಬುಕ್ನಲ್ಲಿ ಬರೆದಿರಬೇಕಿತ್ತು, ಅಥವಾ ಆಗಿನ ಕಾಲದಲ್ಲಿ ಟೂರಿಸ್ಟ್ಗಳು ಬರ್ತಾ ಇದ್ರು ಅವರಾದರೂ ಬರೆದಿರಬೇಕಿತ್ತು ಯಾವುದಾದರೂ ಪುಸ್ತಕಗಳಲ್ಲಿ. ಅವ್ಯಾವೂ ಸಾಕ್ಷಿ ಇಲ್ಲ. ಎಲ್ಲರೂ ತಾಜ್ ಮಹಲ್ನ ಅದ್ಭುತದ ಬಗ್ಗೆ ಬರೆದಿದ್ದಾರೆ ಹೊರತು ಈ ತರಹದ ಘಟನೆ ಬಗ್ಗೆ ಯಾರೂ ಬರದೇ ಇಲ್ಲ. ಹಾಗೆ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರ ಕೈಗಳನ್ನು ಕತ್ತರಿಸಿದ್ದಾರೆ ಅಂದರೆ ಹೇಗೆ ನಂಬುತ್ತೀರಾ? ಬರೀ ಬಾಯಿಂದ ಬಾಯಿಗೆ ಹರಡಿದ ಸುಳ್ಳುಗಳನ್ನು ನಂಬಿ ಇವತ್ತು ದೊಡ್ಡ ದೊಡ್ಡವರು ದಡ್ಡರಂತೆ ಹೇಳುತ್ತಿದ್ದಾರೆ ಅಷ್ಟೇ. ಇದಕ್ಕೆ ಯಾವ ಸಾಕ್ಷಿಗಳೇ ಇಲ್ಲ. ಹಾಗೆ ಸಾಕ್ಷಿಗಳ ಪ್ರಕಾರ taj mahal ಕಟ್ಟಿದ ಶಹಜಹಾನ್ನ ಕಾರ್ಮಿಕರು ನಂತರದಲ್ಲಿ ಒಂದು ಹೊಸ ನಗರವನ್ನು ಕಟ್ಟಿದರು. ಅದೇ ಶಹಜಹಾನ್ಬಾದ್, ಈಗಿನ ಓಲ್ಡ್ ದಿಲ್ಲಿ. ಮತ್ತು ಅದೇ ವಾಸ್ತುಶಿಲ್ಪಿ ಉಸ್ತಾದ್ ಅಹಮದ್ ಲಹೋರಿ ಜೊತೆ ದೆಹಲಿಯ ಜಾಮಾ ಮಸ್ಜಿದ್ ಮತ್ತು ಕೆಂಪು ಕೋಟೆಯನ್ನು ಸಹ ಶಹಜಹಾನ್ ಕಟ್ಟಿಸಿದ taj mahal ಕಟ್ಟಿದ ಕಾರ್ಮಿಕರ ಜೊತೆಗೇನೆ. ಇದಕ್ಕೆ ಇತಿಹಾಸಗಳಲ್ಲಿ ಪುರಾವೆ ಇದೆ. ಈ ಎಲ್ಲ ಸ್ಮಾರಕಗಳು ಮುಘಲ್ ಸಾಮ್ರಾಜ್ಯದಲ್ಲಿ ಶಹಜಹಾನ್ ತನ್ನ ಕಾರ್ಮಿಕರಿಗೆ ಗೌರವ ಕೊಟ್ಟಿದ್ದಕ್ಕೆ ಸಾಧ್ಯವಾಗಿದ್ದು. ಅದಕ್ಕೆ ಇನ್ನು ಮುಂದೆ ಯಾರಾದರೂ ಈ ರೀತಿ ತಪ್ಪು ಮಾಹಿತಿಯನ್ನು ಹೇಳಲು ಬಂದರೆ ಈ ನನ್ನ ವಿಡಿಯೋನ ತೋರಿಸಿ. ಸದ್ಯಕ್ಕೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ತಿಳಿಯಬೇಕಿದೆ ಈ ಮಾಹಿತಿ. ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇದೇ ಥರ ವಿಡಿಯೋ ನೋಡೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋದಲ್ಲಿ ಏನು ಅನಿಸಿತು ಎಲ್ಲವನ್ನು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.